ಸೊ ಇನ್ನ ಆ, ನೀವು ಬಂದಾಗ ಮನೆಯಲ್ಲಿ ಎಲ್ರು ಇನಿಷಿಯಲಿ ಹೇಗೆ ಆಕ್ಸೆಪ್ಟ್ ಮಾಡಿದ್ರು, ಆಮೇಲೆ ಹೋಗ್ತಾ ಹೋಗ್ತಾ ಹೇಗಾಯ್ತು?
ಸೊ ನಾನು ಬಂದಾಗ ಎಲ್ಲರೂ ಆ್ಯಕ್ಚುಲಿ ಶಾಕಿಂಗ್ ಆಗಿದ್ರು, ಯಾರೋ ಲೈಕ್ ಸೆಲೆಬ್ರಿಟಿ ಯಾರೋ ಬರ್ತಾರೆ, ಇಲ್ಲ ಟಿ ವಿ ಆರ್ಟಿಸ್ಟ್ ಯಾರೋ ಬರ್ತಾರೆ ಅಂತ. ಬಟ್ ನಾನು ಹೋಗಿದ ತಕ್ಷಣ ಸ್ವಲ್ಪ ಜನರು ಅದೇ ಹಳೆ ಕಂಟೆಸ್ಟೆಂಟ್ಸ್ ಥರ ಇದ್ದೀರಾ ನೀವು, ಕಾಣಿಸ್ತೀರಾ ಹಾಗೆ ಹೀಗೆ ಅಂತೆಲ್ಲ ಅಂತಂದರು. ಅವರು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ವೈಲ್ಡಾಗಿ ವೈಲ್ಡ್ ಕಾರ್ಡ್ಗೆ ಎಂಟ್ರಿ ಆದವರು ವೈಲ್ಡಾಗಿ ಬರ್ತಾರೆ ಹಾಗೆ ಹೀಗೆ ಅಂತ. ಬಟ್ ನನ್ನ ನೇಚರ್ ಇರೋದೇ ಹೀಗೆ, ನಾನು ಇರೋದೇ ಹೀಗೆ. ಸೊ ಆಚೆಗಡೆನೂ ಅಷ್ಟೇ, ಅಂದರೆ ನನ್ನ ಕ್ಲೋಸ್ ಫ್ರೆಂಡ್ಸ್ ಜೊತೆ ಮಾತ್ರ ನಾನು ಸ್ವಲ್ಪ ಟಾಮ್ ಬಾಯ್ಸ್ ಥರ ಆ ಥರ ಇರ್ತೀನಿ. ಅದು ಬಿಟ್ಟರೆ ಇನ್ನೆಲ್ಲರ ಜೊತೆಗೂ ಹೀಗೆ ನ್ಯೂಟ್ರಲಾಗಿ ಮಾತಾಡ್ತಿರ್ತೀನಿ, ಸಾಫ್ಟಾಗಿ ಮಾತಾಡ್ತೀನಿ ನಾನು. ಅಲ್ಲೂ ಹಂಗೆ ಅಂದ್ಕೊಂಡಿದ್ರು ಸ್ಟಾರ್ಟಿಂಗು. ನಾನು ಫಸ್ಟ್ ದಿನ ಹೋದಾಗಲೇ ನಾನು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಮ್ಮಿ ಆಯಿತು, ಅಂದರೆ ಟೈಮ್ ತಗೊಳ್ತು ನನಗೆ. ಆ್ಯಂಡ್ ಅವರು ಎಲ್ಲ ಐವತ್ತು ದಿನ ಮಾಡ್ಕೊ ಬಂದವರು, ನಾನು ಸಡನ್ನಾಗಿ ಕಿಚನ್ಗೆ ಎಂಟ್ರಿ ಕೊಟ್ಟರೆ ಅದು ಅವ್ರಿಗೆ ಹೇಗೆ ಅನಿಸ್ಬೋದು ಆ ಥರ. ಬಟ್ ಒಂದು ಅಡ್ವಾಂಟೇಜ್ ನನಗೆ ಏನಿದ್ದಿದ್ದು ಅಂದರೆ, ಅಲ್ಲಿ ಇರೋರಿಗೆ ಅಡುಗೆ ಮಾಡೋಕ್ಕೆ ಬರ್ತಾ ಇದ್ದಿದ್ದೆ ಕಮ್ಮಿ ಜನಕ್ಕೆ. ಸೊ ಕಿಚನ್ಗೆ ಒಬ್ರು ಬೇಕಿತ್ತು ಯಾರಾದರೂ. ಸೊ ಹೋಗಿದ ತಕ್ಷಣ ಫಸ್ಟ್ ಅವ್ರು ನನ್ನ ಕೇಳಿದೆ ಅಡುಗೆ ಬರುತ್ತಾ ಅಂತ. ಸೊ ಅಡುಗೆ ಬರುತ್ತೆ ಅಂದಿದ ತಕ್ಷಣ ಎಲ್ಲರೂ ಖುಷಿ ಆದರು. ಆ್ಯಂಡ್ ಎಲ್ಲರೂ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಎಕ್ಸೆಪ್ಟ್ ಮಾಡಿದ್ರು ನನ್ನ.
Okay, nice. So ಇನ್ನ ಅಡ್ಗೆ ಮನೆ ವಿಷಯಕ್ಕೆ ಬರೋದಾದ್ರೆ, ನಮಗೆ ಅಡ್ಗೆ ಮನೇಲಿ ಜಾಸ್ತಿ ಕಾಣಿಸ್ಕೊಳ್ಳೋದು ತನಿಷಾ, ಕಾರ್ತಿಕ್ ಅವರು ಕಾಣಿಸ್ಕೋತಾರೆ. ಸೊ ನೀವು ಅಡ್ಗೆ ಮನೆಗೆ ಎಂಟ್ರಿ ಕೊಟ್ಟಾಗ ಯಾರಾದ್ರೂ ನಿಮಗೆ ಬಾಸಸ್ ಮಾಡ್ತಿದ್ದಾರೆ ಅಥವಾ ಏನಾದ್ರು ಆರ್ಡರ್ ಮಾಡ್ತಿದ್ದಾರೆ ಅಂತ ಅನ್ಸ್ತಿತ್ತಾ?
ಇಲ್ಲ, ಖಂಡಿತ ಅನ್ನಿಸ್ತಿರ್ಲಿಲ್ಲ. ನಾನು ಹೇಳ್ಬಿಟ್ಟಿದ್ದೆ, ನಾನು ಅಡುಗೆ ಮಾಡ್ಬೇಕಾದ್ರೆ ನನಗೆ ಅಕ್ಕಪಕ್ಕ ಯಾರೂ ಇರಬಾರ್ದು. ಬಟ್ ನನಗೆ ಸ್ವಲ್ಪ ಅದೇ ಮನೇಲಿ ಒಬ್ಬರೋ ಇಬ್ರಿಗೆ ಮಾಡಿ ಅಭ್ಯಾಸ, ಅಲ್ಲಿ ಹನ್ನೆರಡು ಜನಕ್ಕೆ ಮಾಡಿ ಅಭ್ಯಾಸ ಇರಲಿಲ್ಲ. ಸೊ ಸ್ವಲ್ಪ ಕ್ವಾಂಟಿಟಿ ಸ್ವಲ್ಪ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಸೊ ಅದನ್ನು ಪದೇ ಪದೇ ಕೇಳ್ತಿದ್ದೆ ಅವ್ರಿಗೆ. ಬಟ್ ಎಲ್ಲ ಚೆನ್ನಾಗಿ ಹೇಳ್ಕೊಡೋರು, ಈ ಥರ ಇಷ್ಟಿಷ್ಟು ಕಪ್ ಹಾಕಿ, ಅಷ್ಟಷ್ಟು ಕಪ್ ಹಾಕಿ ಅಂತ. ಸೊ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ರು ಆ್ಯಕ್ಚುಲಿ.